Hi, welcome back Pavithra Prema Kitchen ವ್ಲಾಗ್ಸ್ಗೆ ನಮಸ್ಕಾರ. ಇವತ್ತು ನಾವು ಪೇಪರ್ ಚಿಕನ್ ಡ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹೀಗಿದೆ. ಇದು ಚಿಕನ್ನು ನಾಲ್ಕು ಕೆ ಜಿ ಪೀಸ್ ಒಂದು ಸ್ವಲ್ಪ ಸಣ್ಣ ಹೊಡಿಸ್ಬೇಕಾಗಿತ್ತು, ನಮ್ಮ ಮನೆಯವ್ರು ದಪ್ಪ ಹೊಡಿಸ್ಬಿಟ್ಟಿದ್ದಾರೆ. ಇದು ನಾಲ್ಕು K G chicken, pepper powder, ಒಂದು ಮೂರು ಈರುಳ್ಳಿ,
ಟೈಮ್ ಆಯ್ತದೆ.
ಹೆಚ್ಚಿದ ಮೆಣಸಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಮೂರು ಸ್ಪೂನು, ಕರಿಬೇವು, ಬೆಳ್ಳುಳ್ಳಿ, ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ಕಾದಿರುವ ಎಣ್ಣೆಗೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡಿ. ಹೆಚ್ಚಿದ ಹಸಿಮೆಣಸಿನ್ಕಾಯಿ ಹಾಕಿ. ಹೆಚ್ಚಿದ ಈರುಳ್ಳಿ ಹಾಕಿ. ಕರಿಬೇವಿನ ಸೊಪ್ಪು ಹಾಕಿ.
ನಮ್ಮ ಅಕ್ಕ ಕುಕ್ಕರಲ್ಲಿ ಬೇಯಿಸ್ಕೊತಾರೆ.
ಚಿಕನ್ ಹಾಕಿ. ಇದು ನಾಲ್ಕು ಕೆ ಜಿ ಇದೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಫ್ರೈ ಆದಮೇಲೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿ. ಇದು ಮೂರು ಸ್ಪೂನ್ ಇದೆ. ಚೆನ್ನಾಗಿ ಮಿಕ್ಸ್ ಮಾಡಿ.
ಅರಿಶಿನ.
ಒಂದು ಸ್ಪೂನು ಅರಿಶಿನ ಹಾಕಿ.
ರುಚಿಗೆ
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ.
ಸ್ವಲ್ಪ
ಇದು ಚಿಕನ್ ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸಿ. ಬೇಯಿಸಿದ ನಂತರ ಪೇಪರ್ ಪೌಡರ್.